ನಾನು ತೊಂಬತ್ತೆರಡರಲ್ಲಿ ನಮ್ಮ ತಂದೆ ಮೂರು ಎಕರೆ ಜಮೀನಿನಲ್ಲಿ ನೀರಾವರಿ ಮಾಡ್ತಾ ಇದ್ರು. ಅಪ್ಪ, ನನಗೆ ಎರಡು ಸಾವಿರ ರೂಪಾಯಿ ಕೊಡು, ನನಗೊಂದು ತಿಂಗಳ ಮಠ ನನಗೆ ಜೀವನಕ್ಕೆ ಬೇಕು, ಮುಂದೆ ನಾನು ದುಡಿದು ನಿಮ್ಮನ್ನೆಲ್ಲ ಸಾಕ್ತೀನಿ, ನೀವು ಈ ಭೂಮಿ ಒಳಗ ಲಾಭ ತೆಗಿವಲ್ರಿ, ನಾ ಈ ಭೂಮಿ ಒಳಗೆ ಮಾಡಕ್ ಒಲ್ಲೆ, ನಾ ಮುಂದೆ ಬೆಂಗಳೂರಿಗೆ ಹೋಗ್ತೀನಿ ಅಂತ ಕೇಳಿದಾಗ ನನ್ನ ತಂದೆ, ಇಲ್ಲಪ್ಪ ನನ್ನ ಹತ್ರ ದುಡ್ಡಿಲ್ಲ, ಬೇಕಂದ್ರ ಮೂರು ಎಕರೆ ನಾ ನೀರಾವರಿ ಐತಿ, ಇದನ್ನ ನಾನು ಯಾರ್ಯಾರ ಲೀಸ್ ಅಥವಾ ಲವಣಿ ಹಾಕಿ ನಿನಗೆ ರೊಕ್ಕ ಕೊಡ್ತೇನೆ, ನೀನು ತಗೊಂಡು ಹೋಗಂತ ಹೇಳಿದಾಗ ನನ್ನ ತಾಯಿಯವರು ಅಂದೇ, ನೋಡಪ್ಪ, ಇದ್ರ ಊಟ ಮಾಡೋಣ, ಇಲ್ಲದ್ರ ಈ ಭೂಮಿ ತಾಯಿ ನಂಬಿ ದುಡಿಯೋಣ, ಈಗ ನಮಗೆ ಯಾಕೆ ಊಟ ಹಾಕೋದಿಲ್ಲ, ನೀನು ಯಾಕೆ ಬೆಂಗಳೂರಿಗೆ ಹೋಗಿ ನಮ್ಮನ್ನು ಸಾಕ್ಬೇಕನ್ನೋದೈತಿ, ಬೇಡ, ನೀ ಬೆಂಗಳೂರಿಗೆ ಹೋಗೋದು ಬೇಡ, ನೀ ಎಲ್ಲಿ ದುಡಿಯೋದು ಬೇಡ, ಈ ಭೂಮಿ ತಾಯಿ ಬಿದ್ದು ಈ ಭೂಮಿ ತಾಯಿ ಮಣ್ಣ ಹಚ್ಕೊಂಡು ನಿನ್ನ ತಲೆಗೆ, ಈ ಭೂಮಿ ತಾಯಿ ನಮಗೆ ಅನ್ನ ಕೊಡ್ತಾಳೆ ಎಲ್ಲ ನೋಡೋಣ ಅಂತ ಹೇಳಿ ಒಂದು ಮಾತು ಹೇಳಿ ನನ್ನನ್ನು ಬೆಂಗಳೂರಿಗೆ ಹೋಗೋದು ಬಿಡಿಸಿಲ್ದು. ನಾನು ಹಾಗಾದ್ರೆ ನನಗೆ ಬೀಜ ಗೊಬ್ಬರ ಕೊಡಿಸ್ರಿ, ಹಾಗಾದ್ರೆ ನಾ ಬಿತ್ತೀನಿ ಅಂತ ನನ್ನ ತಂದೆಯನ್ನ ಕೇಳಿದಾಗ, ಇಲ್ಲಪ್ಪ, ನಾ ಪ್ರತಿ ವರ್ಷ ಈ ಭೂಮಿಗೆ ಬೀಜ ಗೊಬ್ಬರ ಹಾಕಿ ನನಗೆ ಉತ್ಪನ್ನ ಬರ್ಲಾರ್ದಂಗಾಗಿ ನಿನ್ನ ಸಾಕಾಕೋ ಆಗೋಲ್ದು ನಿಮ್ಮನ್ನ, ಅದಕ್ಕೆ ನಾನು ಭಾಳ ಕೈ ಸುಟ್ಕೊಂಡಿನಿ, ಇನ್ನು ಮೇಲೆ ನಿನ್ನಿಂದ ಏನಾದ್ರೂ ನಾವು ಒಳ್ಳೆಯರಾಗೋಣ ಅಂತ ಹೇಳೋದಾದ್ರೆ ನೀನು ನೀನು ಯಾರನ್ನಾರ ಬೀಜ ಗೊಬ್ಬರ ಕೇಳಿ ನಮ್ಮನ್ನ ಈ ಭೂಮಿ ತಾಯಿಯನ್ನು ಬಿತ್ತಿ ನಮ್ಮನ್ನು ಸಲಬಹುದು, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿದಾಗ ನಾನು ನಮ್ಮ ತಾಲೂಕಿನಲ್ಲಿ ಒಳ್ಳೆ ದಲಾಲರ ಹತ್ರ ಹೋಗಿ ನನಗೆ ಮೂರು ಎಕರೆ ಜಮೀನಿದೆ, ನನಗೆ ಏನಾದರೂ ಮಾಡಿ ಬಿತ್ತಾಕ ಬೀಜ ಗೊಬ್ಬರ ಕೊಡ್ರಿ ಅಂತ ಕೇಳಿದಾಗ, ನಿಮ್ಮ ಅಪ್ಪ ಹಿಂದಲ್ ಸಾಲನ ಇನ್ನೂ ಹರಿದಿಲ್ಲ, ನೀ ಏನ್ ಮಾಡ್ತೀವೋ ತಮ್ಮ, ಇನ್ನೂ ಮಳ್ಳದಿದಿ, ಇಪ್ಪತ್ತು ವರ್ಷದ ಓದಿದಿ, ನೀ ಏನ್ ಮಾಡ್ತೀಯ ಅಂತ ಅಂದ. ಅಂದ್ರೆ ಆವಾಗ ಇಲ್ರಿ ಸರ, ನಾ ಮಾಡಿ ಏನಾರ ಮಾಡಿ ನಾ ಈ ಭೂಮಿಯಾಗನ ಬಿತ್ತಿ ಬೆಳಿತೀನಿ ಅಂತ ಹೇಳಿ ಕೇಳಿದಾಗ ಒಂದ್ ಎಕರೆಗೆ ಎರಡು ಕೆ ಜಿ ಬೀಜ, ಸೂರ್ಯಪಾನ ಬೀಜ, ಒಂದ್ ಎಕರೆ ಒಂದು ಚೀಲ ಗೊಬ್ಬರ ಕೊಟ್ರು ಒಬ್ರು ದಲಾಲರು. ಅದನ್ನ ತಂಬಂದು ಬಿತ್ತಿದೆ, ಅದನ್ನ ತಂಬಂದು ಬಿತ್ತಿದೆ. ನನ್ನ ತಮ್ಮ ಒಂದು ಒಂದು ಎತ್ತಿತ್ರ ನಮ್ದು ಒಂದು ಎತ್ತು, ಇನ್ನೊಬ್ಬರು ಮೂರು ಎತ್ತಿದ್ದವ್ರ ಕುಟಾಗ ನಮ್ಮ ತಮ್ಮ ಆ ಒಂದ್ ಎತ್ತನ್ನು ಹೊಡ್ಕೊಂಡು ಹೋಗಿ ಅವ್ರ ಕುಟಾಗ ಗಳೆ ಹೊಡೆದು ನನ್ನ ಮನೆತನ ನಡೆಸ್ತಿದ್ದ. ನಮ್ಮ ಬಹಳ ನೋವಾಗುತ್ತೆ ರೀ, ಮನೆತನ ನಡೆಸ್ತಿದ್ದ. ಅಂತ ಸಮಯದಲ್ಲಿ ನಾವು ರೇಷ್ಮೆ ಇಲಾಖೆ ಒಂದ್ ಎಕರೆ ಬಿತ್ತಿದ್ವಿ, ಇನ್ನು ಎರಡು ಎಕರೆ ಹಂಗ ಉಳಿತು. ಆ ಸಮಯದಲ್ಲಿ ನಮ್ಮ ಗ್ರಾಮದಲ್ಲಿ ರೇಷ್ಮೆ ಇಲಾಖೆ ಇದೆ, ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಇದೆ, ಅವ್ರ ಹತ್ರ ಹೋದ್ವಿ. ಸರ್ ಹಿಂಗ್ರಿ ನಮಗ ಎರಡು ಎಕರೆ ಇನ್ನೂ ನೀರಾವರಿ ಐತಿ, ನಮಗೆ ಬೀಜ ಗೊಬ್ಬರ ಇಲ್ಲ, ನಾನು ರೇಷ್ಮೆ ಮಾಡಿ ನಾ ಇದರಿಂದ ಬದುಕ್ತೀನಿ ಅಂತ ಕೇಳಿದಾಗ ಅಲ್ಲಿ ಒಬ್ಬ ನಮಗೆ ಅಧಿಕಾರಿಗಳು ಒಳ್ಳೆ ಸ್ಪಂದಿಸಿ ತಮ್ಮ ಇಲಾಖೆಯಿಂದ ಸಿಬ್ಬಂದಿನ ಕಳಿಸಿ ರೇಷ್ಮೆ ನಾಟಿ ಮಾಡಿ ನಾಲ್ಕು ತಿಂಗಳವರೆಗೆ ನನಗೆ ವಾರಕ್ಕೆ ನೂರು ಎರಡ್ನೂರು ಐನೂರು ರೂಪಾಯಿ ಕೊಟ್ಟು ಒಂದೇ ಒಂದು ಪೀಕ್ ಬರೋ ಮಟ್ಟ ನಮ್ಮನ್ನ ಸಲುವಿ ಒಂದು ಪೀಕ್ ಬರೋ ಮಟ್ಟ ಮಾಡಿ ನಮ್ಗೆ ಎಲ್ಲ ಕೊಟ್ಟು ಸಲುವಿದಂಥ ಅವ್ರನ್ನು ಕೂಡ ಈ ಸಮಯದಲ್ಲಿ ನಾವು ನೆನೆಸ್ಬೇಕಾಗತ್ತೆ. ಮಾನ್ಯರೇ, ಆ ಎರಡು ಎಕರೆ ರೇಷ್ಮೆಯಿಂದ ನಾನು ಇಲ್ಲಿವರೆಗೆ ಎರಡು ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತೆರಡರಾಗ ರೇಷ್ಮೆ ಮಾಡಿ ಎರಡು ಎಕರೆ ಇದ್ದದ್ದು ನಾಲ್ಕು ಎಕರೆ, ನಾಲ್ಕು ಎಕರೆ ಇದ್ದದ್ದು ಆರು ಎಕರೆ, ಆರು ಎಕರೆ ಇದ್ದದ್ದು ಹನ್ನೆರಡು ಎಕರೆ ಮಾಡಿ ಎರಡು ಸಾವಿರದ ಆರು ಏಳರಾಗ ನಮ್ಮ ಮುಂಡ್ರಿಗಿ ತಾಲೂಕಿಗೆ ಮೃ- ಮುರುಡಗಿರಿ ಕಬ್ಬಿನ ಫ್ಯಾಕ್ಟ್ರಿ ತಯಾರಾತು. ಮಾನ್ಯ ಶ್ರೀ ಎಸ್ ಎಸ್ ಪಾಟೀಲ್ರವರು ತಮ್ಮ ಒಂದು ಮಿನಿಸ್ಟ್ರಿ ಇದ್ದಾಗ ಒಂದು ಮುರುಡಗಿರಿ ಸಕ್ಕರೆ ಕಾರ್ಖಾನೆಯನ್ನು ಸ್ಥಾಪಿಸಿದರು. ಆದ್ರೆ ಅದನ್ನ ಲೀಸ್ ಕೊಟ್ಟು ವಿಜಯನಗರ ಶುಗರ್ ಫ್ಯಾಕ್ಟರಿ ಅಂತ ಸ್ಥಾಪನೆ ಮಾಡಿದರು. ನಾವು ಬೀಜ ಕೊಡ್ತೀವಿ, ಗೊಬ್ಬರ ಕೊಡ್ತೀವಿ, ನಮ್ಗೆ ಕಬ್ಬು ಬೆಳೀರಿ ಅಂತ ಬಂದಾಗ ನಾವು ಏನ್ ಮಾಡ್ಬೇಕಂತ ಹೇಳಿ ಈಗ ಮಗ್ಗಲ್ದಾಗ ಒಂದು ಅಷ್ಟೊತ್ತಿಯಾಲೆ ನಾವು ಇಂಪ್ರೂವ್ ಆಗಿದ್ದೀವಿ ರೀ. ಮಗ್ಗಲ್ದಾಗ ಒಂದು ಇಪ್ಪತ್ತು ಎಕರೆ ಅಡವಿ ಇತ್ತು. ಆ ಅಡವಿನ ಲೀಸ್ ಹಾಕೊಂಡೆ, ಹತ್ತು ವರ್ಷ ಲೀಸ್ ಹಾಕೊಂಡು ಅದ್ರಾಗ ಕಬ್ಬು ನಾಟಿ ಮಾಡಿದೆ ಎರಡ್ ಸಾವಿರದ ಏಳು ಎಂಟರಾಗ. ಕಬ್ಬು ನಾಟಿ ಮಾಡಿದ್ರೆ ನಮಗೆ ಕಬ್ಬು ನಾಟಿ ಮಾಡುವಾಗ ಒಂದು ಸಾವಿರ ರೂಪಾಯಿಗೆ ಒಂದು ಟನ್ ತಗೊಂತೀವಿ ಅಂತಂದು ನಮ್ಮ ಲೀಸ್ ಮಾಡಿ ಇದನ್ನ ಮಾಡ್ಕೊಂಡ್ರು. ಆದ್ರೆ ನಮ್ಮ ಕಬ್ಬು ಬರೋದ್ರಾಗ ನಮ್ಮ ಅದೃಷ್ಟ ಚೆನ್ನಾಗಿತ್ತು. ಸಾವಿರ ರೂಪಾಯಿ ಇದ್ದದ್ದು ಹದಿನಾರು ನೂರು ರೂಪಾಯಿ ನಮ್ಗೆ ಕಬ್ಬಿನ ರೇಟ್ ಮಾರಿತು. ಅವತ್ತಿಗೆ ನಮ್ಮ ಒಂದು ಹಣೆ ಬರ ತೆರಿತಂತ ಹೇಳ್ತೀನಿ ನಾನು. ಆದ್ರೆ ಮುಂದೆ ಬರ್ತಾ ಬರ್ತಾ ಆ ಮತ್ತೆ ಇಪ್ಪತ್ತು ಎಕರೆ ಇದ್ದದ್ದು ನಲವತ್ತು ಎಕರೆ ಕಬ್ಬು ಮಾಡಿದ್ವಿ. ಮಾಡಿ ಎರಡ್ ಸಾವಿರದ ಎರಡು ನೂರು ಟನ್, ಎರಡ್ ಸಾವಿರದ ಐನೂರು ಟನ್ ಇದರಂಗ ಕಬ್ಬು ಬೆಳೆದು ನಾವು ಮತ್ತೆ ಇತರೆ ಪೀಕಗಳನ್ನು ಬೆಳೆದು ಬೆಳೆದಾಗ, ಆದ್ರೆ ಇತ್ತಿತ್ತಲಾಗಿ ಕಾರ್ಮಿಕರ ಕೊರತೆಯಿಂದ ಕಬ್ಬು ಕಡಿಯೋರ ಒಂದು ಕಾರ್ಮಿಕರ ಕೊರತೆಯಿಂದ ನಾವು ಕಬ್ಬು ತೆಗಿಬೇಕಾತು. ಮತ್ತೆ ಕಬ್ಬು ತೆಗೆದ್ರೆ ಏನ್ ಮಾಡ್ಬೇಕಾತು? ಕಬ್ಬು ತೆಗೆದ್ರೆ ನಾವು ಮತ್ತೆ ಮುಂದಿನ ಬೆಳೆ ಏನ್ ಮಾಡ್ಬೇಕು ಅಂದಾಗ ಏನೋ ಬಿಜಾಪುರ ಜಿಲ್ಲೆದಾಗ ದ್ರಾಕ್ಷಿ ಮಾಡ್ತಾರ, ನಾವು ಯಾಕೆ ಮಾಡಬಾರ್ದು ದ್ರಾಕ್ಷಿನ ಅಂದು ಎಂಟು ಎಕರೆ ಹತ್ತೊಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಾಗ ಎಂಟು ಎಕರೆ ದ್ರಾಕ್ಷಿ ಮಾಡಿದೀನಿ ರೀ. ಎಂಟು ಎಕರೆ ದ್ರಾಕ್ಷಿ ಮಾಡಿದೆ. ನಮ್ಮ ದುರಾದೃಷ್ಟ ಕರೋನಾ ಬಂತು. ಒಂದೇ ಬೆಳೆ ಬಂದತ್ನಾಗ ಕರೋನಾ ಬಂತು. ಕರೋನಾ ಬಂದು ಮುನ್ನೂರು ರೂಪಾಯಿ ದ್ರಾಕ್ಷಿ ಬೆಳೆ ಇದ್ದದ್ದು ಅವತ್ತಿಗೆ ಬರೀ ನೂರು ರೂಪಾಯಿ ಮಾರ್ಲಿಲ್ಲ, ನೂರು ರೂಪಾಯಿ ಮಾರಲಿಲ್ಲ. ಮತ್ತೆ ಹೊಳ್ಳಿ ಮಳ್ಳೆ ವರ್ಷ ನೂರ ಇಪ್ಪತ್ತು ಮಾರ್ತೀವಿ, ನೂರ ನಲವತ್ತು ಮಾರ್ತೀವಿ. ಹೋದ ವರ್ಷ ಹದಿನೆಂಟರಿಂದ ಇಪ್ಪತ್ತು ಟನ್ ನಾ ದ್ರಾಕ್ಷಿ ಹೊಕ್ಕಿದ್ರೆ ನೂರ ನಲವತ್ತಕ್ಕಿಂತ ಹೆಚ್ಚಿಗೆ ಮಾರಲಿಲ್ಲ. ಆದ್ರೆ ಈ ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಾಗ ಪೂರ ಅಕ್ಟೋಬರ್ ನವೆಂಬರ್ ಮಳೆಯಾಗಿ ನಮ್ಮ ಕ್ರಾಪ್ ಒಟ್ಟಕ್ಕೆ ಹಿಡಿಲಾರ್ದಂಗಾಗಿ ಬರೇ ಕೇವಲ ನಾಲ್ಕು ಟನ್ ನಮಗೆ ದ್ರಾಕ್ಷಿ ಆಯ್ತು. ಅದಕ್ಕೆ ನಾನು ಈ ಮೂಲಕ ಸರ್ಕಾರದಲ್ಲಿ ಮನವಿ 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 ಮಾಡ್ಕೊಂತೀನಿ, ನಮ್ಮ ರೈತರಿಗೆ ಯಾವ ಬೆಳೆ ಬೆಳೆದ್ರ ಒಂದು ವೈವಿಧ್ಯಮಯ ರೇಟ್ ಕೊಟ್ಬಿಟ್ಟೆ ಅಂದ್ರೆ ರೇಟ್ ಬಂದಾಗ ಬೆಳೆ ಇರೋದಿಲ್ಲ, ಬೆಳೆ ಬಂದಾಗ ರೇಟ್ ಇರೋದಿಲ್ಲ. ಈ ರೀತಿ ಆಗಬಾರದು. ನಾವು ಒಳ್ಳೆ ಕಷ್ಟಪಟ್ಟು ಬೆಳೆದಿರ್ತೀವಿ, ನಮ್ಗೆ ಒಳ್ಳೆ ರೇಟ್ ಬರೋಂತಾಗ ಮಾಡಿದ್ರೆ ನಾವು ಇದನ್ನೇ ಬೆಳಿತೀವಿ ಅಂತ ಪ್ರತಿ ಜಿಲ್ಲೆಗೆ ನೀವು ಇದನ್ನೇ ಬೆಳೀರಿ ಅಂತ ನಮಗೊಂದು ತಾಕೀತು ಮಾಡಿದ್ರೆ ನಾವು ಅದನ್ನೇ ಬೆಳಿತೀವಿ. ಆಗ ನಾವು ಮತ್ತೆ ಬಾಳಿ ಬೆಳೆದ್ವಿ. ಇವಾಗ ಎಂಟು ಎಕರೆ ಏನೋ ದ್ರಾಕ್ಷಿ ಬರಲ್ಲ ಅಂತ ಹೇಳಿ ಹೋದ ವರ್ಷದಿಂದ ಬಾಳೆ ನಾಟಿ ಮಾಡಿದೆ. ಬಾಳೆ ಇದುವರೆಗೆ ಹದಿನೆಂಟು ರೂಪಾಯಿ ಇಪ್ಪತ್ತು ರೂಪಾಯಿ ಕೆಜಿ ಬಾಳೆ ಇತ್ತು ಜಿ ನೈನ್. ಇವಾಗ ಆರು ರೂಪಾಯಿ ಏಳು ರೂಪಾಯಿ ಕೇಳಕತ್ತಾರೆ. ಎಲ್ಲಿ ಹೋಗ್ಬೇಕ್ರಿ ನಾವು ನಾ ರೈತರು? ಅದಕ್ಕೆ ಅದು ಬೇಡ ಅಂತ ಹೇಳಿ ನಾವು ಶಿವಮೊಗ್ಗದಾಗ ಅಡಿಕೆ ಬೆಳಿತಾರಂತ ಎರಡು ಎಕರೆ ನಮ್ಮಲ್ಲಿ ಏನು ಅಡಿಕೆ ಬೆಳಿತೈತೆ ಎಲ್ಲ ನೋಡೋಣ ಅಂತ ಹೇಳಿ ಎರಡು ಎಕರೆ ಅಡಿಕೆ ಬೆಳೆದೀನಿ. ಇದು ಹಿಂಗಾದ್ರೆ ನಾವು ಮುಂದೆ ಜೀವನ ಸಾಗಿಸೋದು ವಾಜ್ಯ ಆಗತ್ತೆ. ಆದ್ರೆ ಎರಡು ಎಕರೆಲಿಂದ ಇವತ್ತಿಗೆ ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ನಲವತ್ತು ಎಕರೆ ಜಮೀನು ಮೂವತ್ತು ಎಕರೆ ಜಮೀನು ಖರೀದಿ ಮಾಡೀವಿ. ಆದ್ರೆ ಹಿಂದೆ ನಮಗೆ ಒಳ್ಳೇದು ಕಾಲಿತ್ತು, ಈಗ ಭಾಳ ನಮ್ಮ ಕಾಲ ಕೆಟ್ಟೈತ್ರಿ. ನಮಗೆ ರೈತರಿಗೆ ಈಗ ಈಗ ಸದ್ಯ ಒಳ್ಳೆಯ ಕಾಲ ಇಲ್ಲ ಅಂತ ನಾನು ಈ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಯಾಕಂತಂದ್ರೆ ಈ ಒಳ್ಳೆ ಯೋಗ್ಯವಾದ ಬೆಲೆ ಇಲ್ಲ, ಕಾರ್ಮಿಕರು ದುಡಿಯೋ ಕಾರ್ಮಿಕರಿಲ್ಲ. ಅದಕ್ಕೆ ಸರ್ಕಾರ ಇದ ಯೋಗ್ಯ ಬೆಲೆಯನ್ನು ಕೊಟ್ಟು ನಮ್ಮನ್ನ ರೈತರನ್ನ ಇದೇ ಜಿಲ್ಲೆದೊಳಗೆ ಇದನ್ನ ಬೆಳೀರಿ ಅಂತ ಹೇಳಿ ನಮ್ಮ ಕನಿಷ್ಠ ಬೆಂಬಲ ಬೆಲೆಯನ್ನು ನಿರ್ಮಿಸಿ ನಮಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಮಾಡಿ ಇಂಥ ಬೆಳೆ ಬೆಳೆದ್ರೆ ಇಷ್ಟೇ ರೇಟ್ ನಿಮಗಂತ ಹೇಳಿ ನಮಗೊಂದು ನಿಗದಿ ಮಾಡಿದ್ರೆ ನಾವು ಅದೇ ಬೆಳೆ ಬೆಳೆದು ನಮ್ಮ ಮಕ್ಕಳನ್ನ ನಾವು ನಾವು ಇಬ್ಬರು ಅಣ್ಣ ತಮ್ಮ ಜೋಡೆತ್ತಾಗಿ ದುಡಿದು ಇಬ್ಬರು ಬಿ ಎಂ ಎಸ್ ಓದ್ತಾ ಇದ್ದಾರೆ, ಒಬ್ಬ ಇಂಜಿನಿಯರಿಂಗ್ ಓದಾನ, ಒಬ್ಬ ಎಂ ಎಸ್ ಸಿ ಓದಾಳ. ಅವ್ರದ್ದು ಮುಂದಿನ ಜೀವನ ಉಜ್ವಲವಾಗಲಿ, ನಮಗೆ ಒಳ್ಳೆ ಬೆಳೆನ ಈ ಸರ್ಕಾರದ ಮೂಲಕ ಒಳ್ಳೆಯ ರೈತರಿಗೆ ಒಳ್ಳೆ ಬೆಳೆ ಕೊಡಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್.
ನೆಲದ ನುಡಿ ಕಾಯಕ ಯೋಗಿಗೆ ಕೃಷಿ ಮುನ್ನಡೆ ಕೃಷಿ ಮೇಳದ ಪ್ರಯುಕ್ತ ವಿಶೇಷ ಸಂಚಿಕೆ, ಗೃಹ ಮತ್ತು ಸಮುದಾಯ ವಿಜ್ಞಾನದ ತಾಂತ್ರಿಕತೆಗಳು, ವಿಶ್ವ ಬ್ಯಾಂಕ್ ಆರ್ಥಿಕ ನೆರವಿನ ರಿವಾರ್ಡ್ ಯೋಜನೆಯ ಭೂ ಸಂಪನ್ಮೂಲ ಬೆಳೆಗಳಾದ ಮಹಾಗಣಿ, ನಾಗಮಣಿ ಬೆಳೆಯುವುದಲ್ಲದೆ ಹೈನುಗಾರಿಕೆ, ಕುರಿ ಸಾಕಾಣಿಕೆ ಮತ್ತು ಹಿತ್ತಲು ಕೋಣಿ ಸಾಕ್ ಕೋಳಿ ಸಾಕಾಣಿಕೆಯನ್ನ ಮಾಡಿಕೊಂಡಿದ್ದಾರೆ. ಶ್ರೀಮತಿ ಸಂಗೀತಾ ಸಂಜೀವ್ ಕಾಂತಿ ಇವರು ಕೃಷಿ ಜೊತೆಗೆ ತೋಟಗಾರಿಕೆ, ಹೈನು. ಇವರು ಕಬ್ಬು ಬೆಳೆಯಲ್ಲಿ ಇತರ ರೈತರಿಗಿಂತ ಇಪ್ಪತ್ತೈದು ಟನ್ ಹೆಚ್ಚಿಗೆ ಇಳುವರಿನ ಪಡೆದು ಒಂದು ಸಾಧನೆಯನ್ನು ಸಹ ಮಾಡಿದ್ದಾರೆ. ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಶ್ರೀ ಗರಡಪ್ಪ ವೆಂಕಪ್ಪ ಜಂತ್ಲಿ ಇವರು ಅನೇಕ ಪ್ರಶಸ್ತಿಗಳನ್ನು ತಗೊಂಡಿದ್ದಾರೆ. ಇಪ್ಪತ್ತೆರಡರಿಂದ ಇಪ್ಪತ್ತ್ ಮೂರನೇ ಸಾಲಿಗೆ ತೋಟಗಾರಿಕೆ ವಿಜ್ಞಾನಗಳ ಮಹಾವಿದ್ಯಾಲಯ ಬಾಗಲಕೋಟೆಯಿಂದ ಶ್ರೇಷ್ಠ ತೋಟಗಾರಿಕೆ ರೈತ ಪ್ರಶಸ್ತಿ ಲಭಿಸಿದೆ. ಇಪ್ಪತ್ತೆರಡು ಸಕ್ಕರೆ ಕಾರ್ಖಾನೆಯಿಂದ ಹೆಚ್ಚು ಕಬ್ಬು ಪೂರೈಸಿದ ರೈತ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಶ್ರೀ ನಿಂಗನಗೌಡ ಪಾಟೀಲ್ ಇವರು ದ್ರಾಕ್ಷಿಯನ್ನ ಬೆಳೆದು ರಾಷ್ಟ್ರ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಅನೇಕ ಪದ್ಧತಿ ಹಾಗೂ ಯಾಂತ್ರೀಕರಣದಿಂದ ನಾಲ್ಕರಿಂದ ಐದು ಲಕ್ಷ ಆದಾಯ ಪಡೆದರಾಗಿ ಹೊರಹೊಮ್ಮಿದ್ದಾರೆ.